ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ನೌಕರರ ಸಂಘದ ವತಿಯಿಂದ ವಿಶ್ವ ಮೈತ್ರಿ ಬುದ್ಧ ವಿಹಾರದ ಗುರುಗಳಾದ ಬಂತೆ ಡಾಕ್ಟರ್ ಕಲ್ಯಾಣಸಿರಿ, ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸಂಸ್ಥಾನ ಭೋವಿ ಗುರುಪೀಠದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮಯ್ಯ ಸ್ವಾಮೀಜಿರವರ ದಿವ್ಯ ಸಾನ್ನಿಧ್ಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ 134ನೇ ಜನ್ಮದಿನಾಚರಣೆ ಸಮಾರಂಭವನ್ನು ನಗರದ ಟೌನ್ ಹಾಲ್ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು.
ಸಂಘದ ವತಿಯಿಂದ ಒಂದು.
ಈ ಸಮಾರಂಭವನ್ನು ಸಾರಿಗೆ ಸಚಿವರಾದ ರಾಮಲಿಂಗ ರೆಡ್ಡಿರವರು ಉದ್ಘಾಟಿಸಿದರು. ಈ ಸಮಾರಂಭದಲ್ಲಿ ಸಾಧಕರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಶಸ್ತಿ ಹಾಗೂ ಸಾರಿಗೆ ರತ್ನ ಪ್ರಶಸ್ತಿ ಪ್ರದಾನ ಮತ್ತು 2024-25ರ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ವೇಳೆ ಐಎಎಸ್ ಅಧಿಕಾರಿಗಳಾದ ಡಾಕ್ಟರ್ ಎನ್ವಿ ಪ್ರಸಾದ್, ವಿ ಅನ್ಬುಕುಮಾರ್, ರಾಮಚಂದ್ರ ನಾರ್, ಎಂ ಪ್ರಿಯಾಂಕಾ, ಎಂ ರಾಜಪ್ಪ, ನಂದಿನಿ ದೇವಿ, ಸಂಸ್ಥೆಯ ಪದಾಧಿಕಾರಿಗಳಾದ ವೆಂಕಟರಮಣಪ್ಪ, ಎಂ ರವಿಪ್ರಕಾಶ್, ಶೇಖರಪ್ಪ, ಮುನಿನಾರಾಯಣಸ್ವಾಮಿ, ಅಶೋಕ ಭಜಂತ್ರಿ, ಬಸವರಾಜ ತಳವಾರ, ನಾಗರಾಜ, ವೆಂಕಟೇಶ್ ಮೂರ್ತಿ, ಸುರೇಶ್ ಕುಮಾರ್, ರಾಜಕುಮಾರ್, ಶ್ರೀನಿವಾಸ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
KSRTC, NW KSRTC, AKRTC ಹಾಗೂ BMTC ಒಂದು ಸಹಯೋಗದಲ್ಲಿ ಒಂದು ಸಾರಿಗೆ ರತ್ನ ಅವಾರ್ಡನ್ನು ಆಯೋಜನೆ ಮಾಡಿದ್ದಾರೆ. ಒಂದು ನಮ್ಮ ಒಂದು ಕರ್ತವ್ಯವನ್ನು ಗುರುತಿಸಿ, ನಮ್ಮ ಸಾಧನೆಯನ್ನು ಗುರುತಿಸಿ ನಮಗೆ ಒಂದು ಸಾರಿಗೆ ರತ್ನವನ್ನ ಒಂದು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ನಾನು KSRTC SC ST ನೌಕರ ಸಂಘಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನನ್ನ ಹೆಸರು ಶಶಿಧರ್ ಜೋಶಿ ಅಂತ, ಜಮಖಂಡಿ, ಬಾಗಲಕೋಟೆ ಜಿಲ್ಲೆ. ಕರ್ನಾಟಕ ಇದು KSRTC SC ST ವತಿಯಿಂದ ನಾನು ಮಾಡ್ತಾ ಇರುವಂತಹ ಸಮಾಜ ಸೇವೆಯನ್ನು ಗುರುತಿಸಿ ಇವತ್ತು ಟೌನ್ ಹಾಲ್ ನಲ್ಲಿ ಡಾಕ್ಟರ್ BR Ambedkar ಪ್ರಶಸ್ತಿಯನ್ನು ನನಗೆ ಕೊಟ್ಟಿರುತ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮಂಜುನಾಥ್ ಭಜಂತ್ರಿ ಅಂತ, ಬಾಗಲಕೋಟೆ ವಿಭಾಗ ಅಂಕಿ ಅಂಶ ಕೆಲಸ ನಿರ್ವಹಿಸುತ್ತಿದ್ದೇನೆ. ನಾನು 21 ವರ್ಷಗಳ ಸೇವೆ ಸಲ್ಲಿಸಿದ್ದೇನೆ. ಇದರಿಂದ ನನ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರ ಸಂಘದವರು ನನಗೆ 44/72 ಸಂಖ್ಯೆಯನ್ನು ಇದು ಕೊಟ್ಟಿದ್ದಾರೆ. ಸಾರಿಗೆ
ಏನ್ ಅನ್ಸ್ತಿದೆ ಸರ್?
ಹೆಮ್ಮೆ ಅನಿಸ್ತದೆ. ನಮ್ಮ ಸಂಘಟನೆ ಹೆಮ್ಮೆ ಅನಿಸ್ತದೆ.
ಓಕೆ.
ಸರ್, ಎಷ್ಟು ಜನ ಬಿಟ್ಟರೆ ಎಲ್ಲ ಟೋಟಲ್?
ಇದು ಒಂದು 31 ಜನ ಕೊಟ್ಟಿದ್ದಾರೆ.
ಏನು ಅವಾರ್ಡ್ ಸರ್ ಇದು?
ಸಾರಿಗೆ ರತ್ನ ಪ್ರಶಸ್ತಿ ಅಂತಂದು ಸಂಸ್ಥೆಯಲ್ಲಿ ಮತ್ತು ಸಂಘಟನೆಯಲ್ಲಿ ಕೆಲಸ ನಿರ್ವಹಿಸಿದಂಗೆ.
ಏನ್ ಕೆಲಸ?
ನನ್ನ ಅಂಕಿ ಅಂಶ ಸಹಾಯಕ ಅಂತ.
ಓಕೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯಲ್ಲಿ ಮೈಸೂರು ಘಟಕ 3 ಅವರಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರೆ. ಯಾಕಂದ್ರೆ ಈ ಕರ್ನಾಟಕ ಸಾರಿಗೆ ಬಸ್ ಬಂದಿರೋದು ನನಗೆ ತುಂಬಾ ಖುಷಿಯಾಗಿದೆ. ಯಾಕಂದ್ರೆ ನನಗೆ ಈ ಕೆಲಸವನ್ನು ನೋಡಿ, ನನ್ನ ಪ್ರಾಮಾಣಿಕ ನೋಡಿ ಗುರುತಿಸಿದ್ದಾರೆ. ಇದಕ್ಕೆ ನಾನು ಚಿರಋಣಿಯಾಗಿ ನಾನು ಇರುತ್ತೇನೆ ಅಂತ ಹೇಳೋದು ಬಯಸುತ್ತೇನೆ.
ನಾವು ಪ್ರತಿ ವರ್ಷನೂ ಡಾಕ್ಟರ್ BR Ambedkar ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತೀವಿ. ನಾವು ಎಲ್ಲಾ ಜಿಲ್ಲೆಗಳಿಂದನೂ ಒಬ್ಬ ಪ್ರತಿಭಾವಂತ ನೌಕರನ್ನ ಗುರುತಿಸಿ ಅವರಿಗೆ ಸಾರಿಗೆ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಸಾರಿ ಮೈಸೂರು ಜಿಲ್ಲೆಯಿಂದ ನಮ್ಮ ಗೋವಿಂದ ಗೌಡ ಅವರ ಆಯ್ಕೆಯಾಗಿ ಅವರಿಗೆ ಕೊಡ್ತಾ ಇದೀವಿ. ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅವ್ರು ತಗೊಂಡಿರೋದಕ್ಕೆ ಅವ್ರಿಗೂ ಸಂತೋಷ ಆಗ್ತಾ ಇದೆ. ಧನ್ಯವಾದ.
134ನೇ ಅಂಬೇಡ್ಕರ್ ಹುಟ್ಟುಹಬ್ಬ. ಅದರಲ್ಲೂ ವಿಶೇಷವಾಗಿ ನಮ್ಮ ಸಾರಿಗೆ ಸಂಸ್ಥೆಯಿಂದ ಮತ್ತು ನಮ್ಮ ರವಿ ಮತ್ತು ಅವರ ಸ್ನೇಹಿತರುಗಳು ಇವತ್ತು ಬಹಳ ಅದ್ದೂರಿಯಾಗಿ ಇವತ್ತು ಒಂದು ಅಂಬೇಡ್ಕರ್ ಪ್ರಶಸ್ತಿ ಕೊಡಂತ ಕೆಲಸವನ್ನ ನಮ್ಮ ಸಂಘದ ಪದಾಧಿಕಾರಿಗಳು ಇವತ್ತು ಮಾಡಿರೋದು. ಅದರಲ್ಲೂ ವಿಶೇಷವಾಗಿ ಸಾರಿಗೆ ಸಚಿವರಾದಂತ ರಾಮರೆಡ್ಡಿ ಸಾಹೇಬರ ಕೈಯಿಂದ ನನಗೆ ಇವತ್ತು ಅಂಬೇಡ್ಕರ್ ನಾನ್ ಮಾಡಿರೋಂತ ಕೆಲಸವನ್ನ ಗುರುತಿಸಿ ಇವತ್ತು ನನಗೆ ಪ್ರಶಸ್ತಿ ಕೊಟ್ಟಿರೋದು ಬಹಳ ಖುಷಿ ತಂದಿದೆ.
ಹೊಸದಾಗಿ ಈಗ ನೆಕ್ಸ್ಟ್ ಬರೋ ಸವಾಲುಗಳು ಜಾಸ್ತಿ ಇದೆ ನಿಮಗೆ. ಅದಕ್ಕೆ ಪ್ರಶಸ್ತಿ ತಗೊಂಡ್ಮೇಲೆ ನಿಮ್ ಸವಾಲುಗಳು ಸರ್ ನೆಕ್ಸ್ಟ್ ಟೈಮ್?
ಸವಾಲುಗಳೇನು, ಬಡವರ ಸೇವೆ ಮಾಡೋದೇ ನಮ್ಮ ಸವಾಲು. ಯಾಕಂದ್ರೆ ನಾನು ಇವತ್ತು ರಾಮರೆಡ್ಡಿ ಸಾಹೇಬ್ರ ಜೊತೆಲಿ ಇದ್ದೀನಿ. ಅವ್ರ ದಾರಿಲಿ ನಾವು ಕೂಡ ನಡ್ಕೊಂಡ್ ಬಂದಿದ್ವಿ.
ಸಾಕ್ತೀರ ಅಂತ.
ಅವ್ರ ದಾರಿಲಿ ನಾವು ಕೂಡ ಸಾಗೋದಕ್ಕೆ ಇಷ್ಟಪಡ್ತೀವಿ.
ಅವ್ರು ವಿಶ್ ಮಾಡಿ.
ನಮ್ಮ ಮುನ್ರಾಜಣ್ಣ, ಮಾಜಿ ನಗರಸಭೆ ಸದಸ್ಯರು ಮುನ್ರಾಜಣ್ಣ ಅವರಿಗೆ ಈ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಧನ್ಯವಾದ.